Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜಾಗ ಚೆನ್ನಾಗಿದೆ. ನಮ್ಮ ಹೆಸರು ಮಹೇಶ್ ಅಂತ, ಬೆಂಗಳೂರವ್ರು ನಾವು.
ಹಾ
ಜಾಗ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ಬರ್ತಾ ಇರೋದು. ಅದು ಏನಿದು ಶಿವ ಏನೋ ಇದೆ ಹೆಸರು,
ಶ್ರೀನಿವಾಸ ಡ್ಯಾಮ್,
ಹಾ ಹಾ ಶಿವ ಡ್ಯಾಮ್ ಅಂತ, ಶ್ರೀನಿವಾಸ ಸಾಗರ್ ಡ್ಯಾಮ್ ಅಂತ.
ಶ್ರೀನಿವಾಸ ಡ್ಯಾಮ್ ನಿಮ್ಗೆ ಗೊತ್ತಿಲ್ಲ, ನಂದು ಕೋಲಾರ ಡಿಸ್ಟಿಕ್, ಇವ್ರದ್ದು ಬೆಂಗಳೂರು. ನಾನೇ ಕರ್ಕೊಂಡ್ ಬಂದಿರೋದು. ಬನ್ನಿ,
ಇವರೇ ಕರ್ಕೊಂಡ್ ಬಂದಿದ್ದು. ಚೆನ್ನಾಗಿದೆ.
ಒಂದಿದೆ ಎಕ್ಸ್ಪ್ಲೋರ್ ಮಾಡೋಣ.
ಈ ತರ ನಾವು ನೋಡಿಲ್ಲ ಎಲ್ಲೂ.
ಇವ್ರು ನೋಡೇ ಇಲ್ಲ ಬಿಡಿ, ಇವ್ರನ್ನ ಕರ್ಕೊಂಡ್ ಬಂದಿರೋ.
ನಾವ್ ಈ ತರ ಎಂಜಾಯ್ ಮಾಡ್ಬೇಕಂದ್ರೆ ದಾಂಡೇಲಿನೋ ಗೋವಾಗೋ ಅಲ್ಲಿ ಇಲ್ಲಿ ಹೋಗಿ ಎಂಜಾಯ್ ಮಾಡ್ತಾ ಇದ್ವಿ.
ಕೇರಳ ಕೇರಳ
ಬಟ್ ಈ ತರ ಫಸ್ಟ್ ಟೈಮ್ ನಾವು ತುಂಬಾ ಖುಷಿ ಆಗ್ತದೆ. ನಾವು ಬೆಳಿಗ್ಗೆ ಬಂದಿದ್ದು ಎರಡು ಗಂಟೆಗೆ, ಇವಾಗ ನಮಗೆ ಓಡ್ಸೋದಕ್ಕೆಲ್ಲ ಹೋಗಲ್ಲ ಇಲ್ಲಿಂದ, ಅಷ್ಟೇ ಎಂಜಾಯ್ ಮಾಡ್ತಾ ಇದೀವಿ ನಾವು.
ಹೋಗಕ್ ಮನ್ಸೇ ಆಗ್ತಲ್ಲ
ತುಂಬಾ ಎಂಜಾಯ್ಮೆಂಟ್ ಇದೆ, ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಎಂಜಾಯ್ ಮಾಡಿ. ಇಲ್ಲಿ ಪ್ರಕೃತಿ ಇದನ್ನ ಕಾಪಾಡಿ ಅಷ್ಟೇ, ನೇಚರ್ನ ಕಾಪಾಡಿ.
ಯಾರು. ಈ ರೋಡಲ್ಲಿ ಹೋದ್ರೆ ಒಳ್ಳೆ ಘಾಟ್ ಸೆಕ್ಷನ್ ಅಲ್ಲಿ ಕಾಳಲ್ಲ ಇದೆ ಮೇಡಮ್. ಈ ರೋಡಲ್ಲಿ ಬಂದಿರಿ ನಾವು.
ಆಮೇಲೆ ಇನ್ನೊಂದೇನಂದ್ರೆ, ಆ, ಯಾರೇ ನೋಡ್ತಾ ಇದ್ರು ಒಂದು ನಂದು ಇದು ವಿನಂತಿ, I am a wildlife photographer, I am a wildlife enthusiast. ಏನಂದ್ರೆ ಬಂದಿದ್ದು ಜಾಗನ ಕಾಪಾಡಿ, ಪ್ಲಾಸ್ಟಿಕ್ ಎಸೆಯದಂತೆ, ಗಾಜ್ ಪೀಸ್ಗಳು ಎಸೆಯದಂತೆ, ಇಲ್ಲ ಇಲ್ಲಿ ತಿಂಡಿ ಊಟ ಮಾಡಿ ಎಸೆಗಳು ಎಸೆಯದಂತೆ, ಡ್ರಿಂಕ್ಸ್ ಮಾಡಿ ಎಸೆಯದಂತೆ, ಅದೆಲ್ಲ ಏನು ಮಾಡಬೇಡಿ. ಈ ತರ ಒಂದು ಪ್ರಕೃತಿ ಸೌಂದರ್ಯ ನಮ್ಗೊಂದು ಸಿಕ್ಕಿದೆ, ನಮ್ಗೊಂದು ಇದೊಂದು ನಮ್ಗೊಂದು ಇದು ಅದೃಷ್ಟ, ಇದನ್ನ ಕಾಪಾಡಿ ಅಷ್ಟೇ.
ಅದೃಷ್ಟ ಫ್ಯಾಮಿಲಿ ಜೊತೆ ಬನ್ನಿ, ಎಂಜಾಯ್ ಮಾಡಿ.
ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡಿ ಅಷ್ಟೇ.
ಸರ್ ಹೇಳಿ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಈ ವಾಟರ್ ಅಲ್ಲಿ?
ಹೇಳಿ ಮೇಡಮ್. ಮೇಡಮ್, ನಾವು ಇದು ಇದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ, ನಾವು ಫಸ್ಟ್ ಆಫ್ ಆಲ್ ಏನ್ ಮಾಡ್ತಿದ್ರಿ ಅಂದ್ರೆ, ಚಿಕ್ಕಮಗಳೂರು, ಮುರುಡೇಶ್ವರ, ಕೇರಳ, ಮುನ್ನಾರ್ ಎಲ್ಲೆಲ್ಲ ಹೋಗ್ತಿದ್ರಿ ಮೇಡಮ್ ವಾಟರ್ ಫಾಲ್ಸ್ ಮಳೆಗಾಲದಲ್ಲಿ.
ಹಾ
ನಮ್ಗೆ ನಮ್ದು ಕೋಲಾರ ಡಿಸ್ಟಿಕ್, ನಾವು ಅಲ್ಲಿಂದ ಅಲ್ಲಿವರೆಗೂ ಹೋಗ್ತಿದ್ರಿ. ಆದ್ರೆ ಇವಾಗ ಈ ತರ ಒಂದು ಸಿಕ್ಕಿರೋದು ಈ ಶ್ರೀನಿವಾಸ್ ಡ್ಯಾಮ್ ಅನ್ನೋದು ನಮ್ಗೆ ತುಂಬಾ ಇದಾಗಿದೆ ನೋಡಿ. ವೀಕೆಂಡ್ ಅಲ್ಲಿ ನಾವು ಅಲ್ಲಿ ಹೋಗ್ಬೇಕಾಗಿರೋರು ಇವತ್ತು ಇಲ್ಲಿ ಬಂದು ಈ ತರ ಎಂಜಾಯ್ ಮಾಡ್ಕೊಂಡು ಮಕ್ಳು, ಫ್ರೆಂಡ್ಸ್ ನೋಡಿ, ಫ್ಯಾಮಿಲಿ ಎಲ್ಲ ಬರ್ಬೋದು, ಯಾವ ತರ ಬೇಕಾ ಎಂಜಾಯ್ ಮಾಡ್ಬೋದು. ನೀವು ಎಕ್ಸ್ಪೀರಿಯನ್ಸ್ ಮಾಡಕ್ ಆಗ್ತಲ್ಲ ಇಲ್ಲಿ. ಹೆಂಗ್ ಖುಷಿ ಆಗ್ತೈತೆ ಅಂದ್ರೆ, ಇಲ್ಲಿ ಕ್ಲೋಸ್ ಆಗುತ್ತೆ ಆರು ಗಂಟೆ ಏಳು ಗಂಟೆ ನಮ್ಗೆ ಚಳಿ ಆಗ್ತೈತೆ, ಆದ್ರೂ ಇನ್ನು ತಡೀತಲ್ಲ. ನಾವು ಹೋಗ್ತಾನೆ ಇದ್ರಿ, ಎಂಜಾಯ್ ಮಾಡ್ತಾನೆ ಇದ್ರಿ. ಇನ್ನೇನ್ ಹೇಳ್ಬೇಕು ಹೇಳಿ ಇದ್ರ ಬಗ್ಗೆ? ಇನ್ನೇನ್ ಹೇಳಕ್ಕಾಗುತ್ತೆ? ನಮ್ದು ಪಕ್ಕದ ಕೋಲಾರ ಡಿಸ್ಟಿಕ್.
ವಾಟರ್ ಅಲ್ಲಿ ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾರೆ? ಹಾ, ಪರವಾಗಿಲ್ಲ, ತಗೊಳ್ಳಿ ಸರ್. ಹ್ಮ್ ಅಲ್ಲಿ ಮಕ್ಕಳೆಲ್ಲ ನೀರಲ್ಲಿ ಆಡ್ತಾ ಇದ್ದಾರೆ, ಅದು ತೆಗೀರಿ ಸರ್. ಹೇಳಿ ಮೇಡಮ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಈ ವಾಟರ್ ಎಲ್ಲ ನೋಡಿ?
ಜಾಗ ತುಂಬಾ ಚೆನ್ನಾಗಿದೆ. ಮಕ್ಳಿಗೆಲ್ಲ ಆಡ್ಕೊಳ್ಳೋಕೆ ಜಾಗ ಚೆನ್ನಾಗಿದೆ, ಆಡ್ಕೊಳ್ಳೋದಕ್ಕೆ ಜಾರೆಲ್ಲ ಬೀಳಲ್ಲ, ಅಷ್ಟೊಂದೇನು ಡೇಂಜರಸ್ ಸ್ಪಾಟ್ ಅಲ್ಲ.
ಹ್ಮ್
ನೀರು ತುಂಬಾ ಪ್ಯೂರ್ ಆಗಿದೆ, ಸೊ ಚೆನ್ನಾಗಿದೆ.
ಹ್ಮ್
ನಮ್ಗೆ ಬೆಂಗಳೂರಿಂದ ಬೇರೆ ಕಡೆ ಹೋಗ್ಬೇಕು ಅಂದ್ರೆ ವಾಟರ್ ಬಾಡೀಸ್ ಇರೋ ಕಡೆ ತುಂಬಾ ದೂರ ಆಗುತ್ತೆ.
ಹ್ಮ್
ಸೊ ಇದು ಸ್ವಲ್ಪ ನಿಯರ್ ಬೈ ಇದೆ, ಸೊ ಮಕ್ಕಳು ಎಂಜಾಯ್ ಮಾಡೋದಕ್ಕೆ ವೀಕೆಂಡ್ ಗೆಟ್ ವೇ ತರ ಚೆನ್ನಾಗಿದೆ.
ಹೌದಾ? ಓಕೆನಾ ಸರ್?
ಹೆಂಗಿದೆ ವಾಟರ್ ಫಾಲ್ಸ್ ಅಲ್ಲಿ?
ನನ್ನ ಹೆಸರು ನಂದಿನಿ ಅಂತ. ಈ ವಾಟರ್ ಫಾಲ್ಸ್ ತುಂಬಾ ಚೆನ್ನಾಗಿದೆ.
ಹಾ,
ಆಕ್ಚುಲಿ ಔಟ್ ಆಫ್ ಬ್ಯಾಂಗ್ಳೂರ್ ಬಂದು ಮಕ್ಕಳು ವೆಕೇಶನ್ ತರ ತುಂಬಾ ಚೆನ್ನಾಗಿ, ನೀರ್ ಪ್ಯೂರ್ ಆಗಿದೆ, ಮಕ್ಳಿಗೆ ಆಡೋದಕ್ಕೆ ಎಂಜಾಯ್ ಮಾಡ್ತಾರೆ. ಈ ತರ ನೀರ್ಗಳು ಬೇಕಾದ್ರೆ ನಾವು ಮುರುಡೇಶ್ವರ, ಮಂಗ್ಳೂರ್, ಚಿಕ್ಕಮಂಗ್ಳೂರ್ ಕಡೆ ಹೋಗ್ಬೇಕಾಗತ್ತೆ. ಬಟ್ ಚಿಕ್ಕಬಳ್ಳಾಪುರ ಎಷ್ಟು ಹತ್ರ ಇದೆ ಅಂದ್ರೆ ವೆರಿ ಎಕ್ಸೈಟ್ ಆಗಿದೆ ನಮ್ಗಂತೂ. ಮಕ್ಳು ತುಂಬಾ ಎಂಜಾಯ್ ಮಾಡ್ತಿದ್ದಾರೆ, ಖುಷಿ ಆಗತ್ತೆ.
Okay, thank you.
Okay, thank you madam. Thank you so much.
ನೋಡಿ, ಆ ಕಡೆ ನಡೀರಿ.
ಏ.